ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಜೆ ಡಿ ಎಸ್ ಸ್ಕ್ರೀನ್ ಇವಾಗ ನೋಡಿ, J D S P R T S. ಆತ್ಮೀಯರೇ, ಜೆ ಡಿ ಎಸ್ ಸದಸ್ಯತ್ವ ಅಭಿಯಾನದ ಭಾಗವಾಗಲು ಬಯಸಿದ್ದಕ್ಕೆ ಧನ್ಯವಾದಗಳು. ಇಲ್ಲಿಗೆ ಹೋಗಿ ನೀವು ಕೂಡ ಇವಾಗ ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಕ್ರೋಮಲ್ಲಿ ಓಪನ್ ಮಾಡಿ, ಒಂದು ನಿಮಿಷ ವೇಟ್ ಮಾಡಿ. ಈಗ ಆಲ್ರೆಡಿ ನಾನು ಮೆಂಬರ್ಶಿಪ್ ಆಗಿದ್ದೀನಿ. ಮೆಂಬರ್ಶಿಪ್ ಆಗಲಿಲ್ಲ ಅಂದರೆ ಈಗ ನೀವು ನೋಡ್ತಾ ಇದ್ದೀರಾ. ಸೊ ಮೆಂಬರ್ಶಿಪ್ ಆಗಲಿಲ್ಲ ಅಂದರೆ ನೀವು ಅಪ್ಲೋಡ್ ಪ್ರೊಫೈಲ್ ಹತ್ರ ಹೋಗಿ ನೋಡಿ, ನನ್ನ ನೇಮ್, ಮೇಲ್, ಏಜ್ ಮತ್ತು ಡಿಸ್ಟಿಕ್ ಯಾವುದು. So Hassan, Sakleshpur, Arsikere, M T layout, Badami, Bagalkote ಎಲ್ಲ ಡಿಸ್ಟಿಕ್ ನೇಮು ಕೂಡ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ನೀವು ಯಾವ ಯಾವ ಡಿಸ್ಟಿಕ್ ಅವರು ಅದನ್ನು ಹೇಳಿ ನೀವು ಮೆನ್ಷನ್ ಮಾಡ್ಬೋದು, ಸರಿನಾ? ಅದರ ನಂತರ ಅಪ್ಲೋಡ್ ಪ್ರೊಫೈಲ್ ಆದಮೇಲೆ ಸೊ ಇಲ್ಲಿ ನಿಮಗೆ ಒಂದು ಟ್ಯಾಗ್ I D ಬರುತ್ತೆ, ಅದನ್ನು ನೀವು ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿ ಆದ ನಂತರ ನಿಮಗೆ ಈ ಥರ ಕಾರ್ಡ್ ಬರುತ್ತೆ. ಜಸ್ಟ್ ಸಿಂಪಲ್, ಇದು ಬರೀ ಒಂದೇ ನಿಮಿಷದಲ್ಲಿ ಆಗುವಂತಹ ಈ ಮೆಂಬರ್ಶಿಪ್ಗೆ ಎಲ್ಲರೂ ಕೂಡ, ಎಲ್ಲ ಮತದಾರ ಬಂದರು ನೀವು ಕೂಡ ಇದಕ್ಕೆ ಭಾಗಿಯಾಗ್ಬೋದು. ಆದಷ್ಟು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಮೆಂಬರ್ಶಿಪ್ ಆಗಲು ಇದನ್ನು ಖಂಡಿತ ಮಾಡಲೇಬೇಕು. ಮಾಡ್ತೀರೋ ಅನ್ನೋ ನಂಬಿಕೆ ಕೂಡ ನಮಗೆ ಇದೆ. ಹಾಗೆಯೇ ಈ ಕಾರ್ಡನ್ನು ಮಿಸ್ ಮಾಡದೆ ಡೌನ್ಲೋಡ್ ಮಾಡಿಟ್ಕೊಳ್ಳಿ. ಸೊ ಡೌನ್ಲೋಡ್ ಕೂಡ ಇಲ್ಲಿ ಕಾಣಿಸ್ತಿದೆ ನೋಡಿ, ಡೌನ್ಲೋಡ್ ಕಾರ್ಡ್ ಇವಾಗ ಡೌನ್ಲೋಡ್ ಆಗ್ತಾಯಿದೆ. ಜನ್ರೇಟಿಂಗ್ ಆದಮೇಲೆ ನೋಡಿ ಈ ಥರ ಬಂತು. ಸೊ ಇವಾಗ ನಾನು ಓಪನ್ ಮಾಡ್ತಾ ಇದ್ದೀನಿ ನೋಡಿ, ಈ ಥರ ಬರುತ್ತೆ. ಈ ಕಾರ್ಡನ್ನ ನೀವು ಸೇವ್ ಮಾಡಿ ಇಟ್ಕೊಳ್ಳೋದು ಒಳ್ಳೆಯದು. ಓಕೆ, ಅಥವಾ ಒಂದು ಪ್ರಿಂಟ್ ತೆಗೆದು ಕೂಡ ಇಟ್ಕೋಬೋದು. ಏನಕ್ಕೆ ಅಂದರೆ ಮುಂದಿನ ಒಂದು ಜನರೇಷನ್ಗೆ ಅಂತ ಅಲ್ಲ, ಮುಂದಿನ ಒಂದು ಟೈಮ್ ಬಂದರೆ ಈ ಕಾರ್ಡು ಕೂಡ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮಿಸ್ ಮಾಡದೆ ಇದನ್ನು ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.